Good news, good news. B P L card ಇದ್ದು ಅಕ್ಕಿಯನ್ನ ನೀವು ತೆಗೆದುಕೊಳ್ತಿದ್ದೀರಾ? ಹಾಗಿದ್ರೆ ನಿಮಗಿದು ಗುಡ್ ನ್ಯೂಸ್. ಸರ್ಕಾರದಿಂದ ಇನ್ಮೇಲೆ ರೇಷನ್ ಕಾರ್ಡ್ ತೆಗೆದುಕೊಳ್ಳಕ್ಕೆ ಬಯೋಮೆಟ್ರಿಕ್ ತಂಬನ್ನು ಒತ್ತುವ ಅವಶ್ಯಕತೆ ಇರೋದಿಲ್ಲ. ನ್ಯಾಯಬೆಲೆ ಅಂಗಡಿ ಮುಂದೆ ಸಾಲಾಗಿ ನಿಂತು ರೇಷನ್ ತೆಗೆದುಕೊಳ್ಳುವ ಬಯೋಮೆಟ್ರಿಕ್ ಒತ್ತಿ ತೊಂದರೆ ಅನುಭವಿಸುವ ಕಷ್ಟವನ್ನ ಸರ್ಕಾರ ಇದೀಗ ಸುಧಾರಿಸಿದೆ. ಸರಳವಾಗಿ ಹೇಗೆ ರೇಷನ್ ತೆಗೆದುಕೊಳ್ಳೋದು, ಸರ್ಕಾರ ತಂದ ತಂತ್ರಜ್ಞಾನ ಯಾವುದು, ಹೇಗೆ ಅದು ನಮಗೆ ಸಹಾಯ ಮಾಡುತ್ತೆ ಅಂತ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ, ಯಾಕಂದ್ರೆ ಈ ವಿಡಿಯೋದಲ್ಲಿ ತುಂಬಾನೇ ಪ್ರಮುಖವಾದಂಥ ಕೆಲವು ವಿಷಯಗಳನ್ನು ಹಂಚಿಕೊಳ್ಳಲಾಗಿದೆ. ಇಲ್ಲಿದೆ ಇನ್ನೊಂದು ಬ್ರೇಕಿಂಗ್ ನ್ಯೂಸ್. ಅಬ್ಬಬ್ಬಾ, ಕೇಂದ್ರ ಸರ್ಕಾರದಿಂದ ಟ್ಯಾಕ್ಸ್ ಕಟ್ಟುವ ವಿಷಯದಲ್ಲಿ ಸಿಗಲಿದೆ ದೊಡ್ಡ ರಿಲೀಫ್. ಎರಡ್ ಸಾವಿರದ ಇಪ್ಪತ್ತಾರರ ಬಜೆಟ್ನಲ್ಲಿ ಗಂಡ ಹೆಂಡತಿಯರಿಗೆ ಭರ್ಜರಿ ಗಿಫ್ಟ್ ಒಂದನ್ನು ನೀಡುವ ಸಾಧ್ಯತೆ ಇಲ್ಲಿದೆ. ಟ್ಯಾಕ್ಸ್ ಕಟ್ಟೋಕೆ ಕೆಲವು ವಿದೇಶಗಳಲ್ಲಿ ಗಂಡ ಹೆಂಡತಿ ಬೇರೆ ಬೇರೆಯಾಗಿ ಕಟ್ಟುವ ಅವಶ್ಯಕತೆ ಇರೋದಿಲ್ಲ. ಒಂದು ವೇಳೆ ಇದೇ ಇಂಡಿಯಾದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರ budget ಮಂಡನೆಯಿಂದ ಈ ದೇಶದಲ್ಲೂ ಕೂಡ ಗಂಡ ಹೆಂಡತಿ ಸೆಪರೇಟ್ ಆಗಿ ಟ್ಯಾಕ್ಸ್ ಅನ್ನ ಕಟ್ಟದೆ ಇಬ್ರು ಒಂದೇ ಅಂತ ತಿಳಿದುಕೊಂಡು ಟ್ಯಾಕ್ಸ್ ಅನ್ನ ಕಟ್ಟೋ ರೂಲ್ಸ್ ಬರುತ್ತಾ, ಏನಿದು ಹೊಸ ನಿಯಮದ ಬಗ್ಗೆ ಅಂತ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ, ಯಾಕಂದ್ರೆ ಖಂಡಿತವಾಗ್ಲೂ ಕೇಂದ್ರ ಸರ್ಕಾರದ ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರರ ಬಜೆಟ್ ನಲ್ಲಿ ಗಂಡ ಹೆಂಡತಿರಿಗೆ ಸಿಗಲಿದೆ ದೊಡ್ಡ ರಿಲೀಫ್. ಇಲ್ಲಿದೆ ಇನ್ನೊಂದು ಬ್ರೇಕಿಂಗ್ ನ್ಯೂಸ್. ಗೃಹಲಕ್ಷ್ಮಿಯರಿಗಾಗಿ ಕಾದಿದೆ ಒಂದು ದೊಡ್ಡ ಗುಡ್ ನ್ಯೂಸ್. ಸುಮ್ಮನೆ ಹೇಳೋದಿಲ್ಲ, ಖಂಡಿತವಾಗಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಕಂತಿನ ಹಣವನ್ನ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಎರಡು ಕಂತನ್ನ ಸೇರಿಸಿ ನಾಲ್ಕು ಸಾವಿರ ಹಾಕ್ತೀವಿ ಅಂತ ಹೇಳ ಗ್ಯಾರಂಟಿ ಕೊಟ್ಟ ಸರ್ಕಾರ. ಹಾಗಿದ್ರೆ ಸರ್ಕಾರ ಯಾವಾಗ ದುಡ್ಡನ್ನ ಹಾಕುತ್ತೆ, ಏನಿದು ಅಂತ ಕಂಪ್ಲೀಟ್ ಆಗಿ ನ್ಯೂಸ್ ಅನ್ನ ನೋಡೋಣ. ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ನಮಸ್ತೆ Karnataka, welcome to All Updates Kannada channel. Karnataka ಸರ್ಕಾರವು ಸಾರ್ವಜನಿಕ ಪಡಿತರ ವ್ಯವಸ್ಥೆಯನ್ನ ಇನ್ನಷ್ಟು ಸರಳಗೊಳಿಸಕ್ಕೆ ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ. ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆಯಿಂದ ಮುಂದಿನ ದಿನಗಳಲ್ಲಿ ರೇಷನ್ ವಿತರಣೆಗೆ ಜಸ್ಟ್ ಒ ಟಿ ಪಿ ಆಧಾರಿತ ವ್ಯವಸ್ಥೆಯನ್ನು ಅಳವಡಿಸೋಕೆ ಸರ್ಕಾರ ಮುಂದಾಗಿದೆ. ಇಂತಹದೊಂದು ದೊಡ್ಡ ಬದಲಾವಣೆಯಿಂದ ವರ್ಷಗಳಿಂದ ಬಯೋಮೆಟ್ರಿಕ್ ಸಮಸ್ಯೆಗೆ ಎದುರಿಸುತ್ತಿದ್ದ ಕಷ್ಟ ಇನ್ಮೇಲೆ ಇರೋದಿಲ್ಲ. ಇಲ್ಲಿವರೆಗೆ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಪಡಿತರ ಪಡೆಯಲು ಫಲಾನುಭವಿಗಳು ಕಡ್ಡಾಯವಾಗಿ ಬೆರಳಚ್ಚನ್ನು ನೀಡಬೇಕಾಗಿತ್ತು. ಆದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಇಂಟರ್ನೆಟ್ ಸಮಸ್ಯೆಯೋ ಸರ್ವರ್ ಡೌನ್ ಆಗಿಯೋ ಜನಗಳು ಇದರಿಂದ ತುಂಬಾನೇ ತೊಂದರೆಯನ್ನ ಅನುಭವಿಸ್ತಿದ್ರು. ಈ ಎಲ್ಲ ಅಡಚಣೆಗಳಿಗೆ ಪರಿಹಾರವಾಗಿ ಸರ್ಕಾರವು ಇನ್ಮೇಲೆ ಒ ಟಿ ಪಿ ಆಧಾರಿತ ರೇಷನ್ ವಿತರಣಾ ವ್ಯವಸ್ಥೆಯನ್ನ ಪರಿಚಯಿಸುತ್ತಿದೆ. ಈ ಹೊಸ ವ್ಯವಸ್ಥೆಯಂತೆ ಫಲಾನುಭವಿಯ ರೇಷನ್ ಕಾರ್ಡ್ಗೆ ಲಿಂಕ್ ಇರುವ ನಂಬರ್ಗೆ ಒಂದು ಬಾರಿ ಒ ಟಿ ಪಿ ಅಂದ್ರೆ ಒ ಟಿ ಪಿಯನ್ನ ಕಳಿಸಲಾಗುತ್ತೆ. ಅದನ್ನ ನ್ಯಾಯಬೆಲೆ ಅಂಗಡಿಯಲ್ಲಿ ತಿಳಿಸಿದರೆ ಸಾಕು, ಯಾವುದೇ ಬಯೋಮೆಟ್ರಿಕ್ ಅಗತ್ಯ ಇಲ್ಲದೆ ನೀವು ನಿಮ್ಮ ರೇಷನ್ ಅನ್ನ ಪಡೆದುಕೊಳ್ಳಬಹುದು.
ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆಯ ಹಿರಿಯ ಅಧಿಕಾರಿಗಳ ಪ್ರಕಾರ ಸರ್ಕಾರದ ಮುಖ್ಯ ಉದ್ದೇಶ ಅರ್ಹ ಫಲಾನುಭವಿಗಳಿಗೆ ಯಾವುದೇ ತೊಂದರೆ ಇಲ್ಲದೆ ಆಹಾರ ಧಾನ್ಯಗಳು ತಲುಪಿಸಬೇಕು ಅನ್ನೋದು. ಈ ಹಿನ್ನೆಲೆಯಲ್ಲಿ ಒಟಿಪಿ ವ್ಯವಸ್ಥೆ ಪಡಿತರ ವಿತರಣಾ ವ್ಯವಸ್ಥೆಗೆ ಹೊಸ ದಿಕ್ಕನ್ನೇ ನೀಡಲಿದೆ. ಒಟ್ಟಾರೆಯಾಗಿ ಹೇಳಬೇಕು ಅಂತ ಅಂದ್ರೆ, ಸರ್ಕಾರದ ಪ್ರಕಾರ ಒಟಿಪಿ ಆಧಾರಿತ ರೇಷನ್ ವಿತರಣಾ ವ್ಯವಸ್ಥೆ ಜಾರಿಯಾದ ಬಳಿಕ ಪಡಿತರ ಪಡೆಯುವ ವ್ಯವಸ್ಥೆಯನ್ನ ಇನ್ನಷ್ಟು ಸುಲಭ ಮತ್ತು ವೇಗವಾಗಿ ಮಾಡಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತಾರರ ಕೇಂದ್ರ ಬಜೆಟ್ ಮಂಡನೆಗೆ ಕೌಂಟ್ ಡೌನ್ ಶುರುವಾಗಿದೆ. ನಿರ್ಮಲಾ ಸೀತಾರಾಮನ್ ಮಂಡಿಸಲಿರುವ ಕೇಂದ್ರ ಬಜೆಟ್ನಲ್ಲಿ ಮದುವೆಯಾದ ಜೋಡಿಗಳಿಗೆ ಭರ್ಜರಿ ಗಿಫ್ಟ್ ನೀಡುವ ಸಾಧ್ಯತೆ ಕೂಡ ಇದೆ. ಜೋಡಿಗಳ ಟ್ಯಾಕ್ಸ್ ಉಳಿತಾಯಕ್ಕೆ ಮಹತ್ವದ ಯೋಜನೆಯೊಂದು ಘೋಷಣೆ ಆಗುವ ಸಾಧ್ಯತೆ ಇಲ್ಲಿ ನಮ್ಮ ಮುಂದೆ ಇದೆ. ಹೌದು, ಗಂಡ ಹೆಂಡತಿ ಜೊತೆಯಾಗಿ ತೆರಿಗೆ ಸಲ್ಲಿಕೆಯನ್ನ ಮಾಡೋಕೆ ಅವಕಾಶ ನೀಡುವ ಸಾಧ್ಯತೆ ನಮ್ಮ ಮುಂದೆ ಇದೆ. ಈ ಕುರಿತು ಇಂಡಿಯನ್ ಚಾರ್ಟೆಡ್ ಅಕೌಂಟೆಂಟ್ ಒಂದು ಮಹತ್ವದ ಸಲಹೆಯೊಂದನ್ನ ನೀಡಿದೆ. ಅದೇನು ಅಂತ ಅಂದ್ರೆ, ಕೆಲ ದೇಶಗಳಲ್ಲಿರುವಂತೆ ಪತಿ ಮತ್ತು ಪತ್ನಿ ಇಬ್ಬರು ಜೊತೆಗೆ ಟ್ಯಾಕ್ಸ್ ಸಲ್ಲಿಕೆಗೆ ಅವಕಾಶ ನೀಡಬೇಕು. ಸದ್ಯ ಗಂಡ ಹೆಂಡತಿ ಟ್ಯಾಕ್ಸ್ ಬೇರೆ ಬೇರೆ ಅಂದ್ರೆ ಇಬ್ಬರು ಬೇರೆ ಬೇರೆ ಪ್ಯಾನ್ ಕಾರ್ಡ್ ಮೂಲಕ ಸಲ್ಲಿಕೆಯನ್ನ ಮಾಡಬೇಕಾಗಿತ್ತು. ಈ ಸುಧಾರಣೆ ಪ್ರಕಾರ ಗಂಡ ಹೆಂಡತಿಯ ಒಟ್ಟು ಆದಾಯದ ಮೇಲೆ ತೆರಿಗೆ ಬೀಳಬೇಕು. ಗಂಡ ಹೆಂಡತಿ ಬೇರೆ ಬೇರೆ ಅಂತ ಅನ್ಕೊಳ್ದೆ ಇಬ್ಬರು ಕೂಡಿ ಒಂದೇ ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅನ್ನೋದು ಈಗ ಸುಧಾರಣೆ ಮಾಡಬೇಕು ಅಂತ I C A I ಒಂದು ಸಲಹೆಯನ್ನ ನೀಡಿದೆ. ಒಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತರ ಕೇಂದ್ರ ಬಜೆಟ್ನಲ್ಲಿ ಗಂಡ ಹೆಂಡತಿ ಇಬ್ಬರೂ ಸೇರಿ ಟ್ಯಾಕ್ಸ್ ನ ಕಟ್ಟಬೇಕು ಅಂತ ಸುಧಾರಣೆ ಏನಾದ್ರೂ ಬಂದ್ರೆ ನಮ್ಮ ಜನಗಳಿಗೆ ತುಂಬಾನೇ ಇದರಿಂದ ಸಹಾಯ ಆಗುತ್ತೆ. ಇನ್ನು ಕರ್ನಾಟಕ ಸರ್ಕಾರದಿಂದ ಮಹತ್ವಾಕಾಂಕ್ಷೆಯ ಒಂದು ಹೆಜ್ಜೆ. ಗೃಹಲಕ್ಷ್ಮಿ ಯೋಜನೆಯಡಿ ಲಕ್ಷಾಂತರ ಮಹಿಳೆಯರಿಗಾಗಿ ಕಾದಿದೆ ಒಂದು ಭರ್ಜರಿ ಸಿಹಿ ಸುದ್ದಿ. ಹಲವು ದಿನಗಳಿಂದ ಕಾಯುತ್ತಿದ್ದ ಎರಡು ತಿಂಗಳ ಬಾಕಿ ಹಣವನ್ನ ಒಟ್ಟಿಗೆ ಬಿಡುಗಡೆ ಮಾಡುವ ನಿರ್ಧಾರವನ್ನ ಕೈಗೊಂಡ ಸರ್ಕಾರ. ಹೌದು, ಎರಡು ತಿಂಗಳ ಬಾಕಿ ಹಣವನ್ನ ಒಟ್ಟಿಗೆ ಬಿಡುಗಡೆ ಮಾಡುವ ನಿರ್ಧಾರವನ್ನ ಕೈಗೊಂಡ ಸರ್ಕಾರ. ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ನೇರವಾಗಿ ನಾಲ್ಕು ಸಾವಿರ ರೂಪಾಯಿ ಜಮಾ ಆಗುತ್ತದೆ. ಈ ಕುರಿತು ಮಾಹಿತಿಯನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಧಿಕೃತವಾಗಿ ಮಾಹಿತಿಯನ್ನ ನೀಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅನುಮೋದನೆಯೊಂದಿಗೆ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಕಂತಿನ ಹಣವನ್ನ ಬಿಡುಗಡೆಯನ್ನ ಮಾಡಲಾಗಿದೆ. ಈ ಕುರಿತು ಬೆಳಗಾವಿಯಲ್ಲಿ ಮಾತನಾಡಿದ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗ್ಯಾರಂಟಿ ಯೋಜನೆಗಳ ಮಹತ್ವವನ್ನು ವಿವರಿಸಿದ್ದಾರೆ. ಕಳೆದ ಕೆಲವು ತಿಂಗಳುಗಳಲ್ಲಿ ಕೆಲ ತಾಂತ್ರಿಕ ಕಾರಣಗಳಿಂದ ಹಣ ಬಿಡುಗಡೆ ವಿಳಂಬವಾಗಿತ್ತು. ಬ್ಯಾಂಕ್ ಖಾತೆ ಆಧಾರ್ ಲಿಂಕ್ ಆಗದಿರುವುದು, ಎನ್ಪಿಸಿಐ ಸೀಡಿಂಗ್ ಸಮಸ್ಯೆ, ಕೆವೈಸಿ ಅಪ್ಡೇಟ್ ಸಮಸ್ಯೆ, ಸರ್ವರ್ ಲೋಡ್ ಹಾಗೂ ತಾಂತ್ರಿಕ ದೋಷಗಳು, ಈ ಎಲ್ಲ ಸಮಸ್ಯೆಗಳನ್ನು ಸರಿಪಡಿಸಿ ಸರ್ಕಾರ ಈಗ ಒಟ್ಟಿಗೆ ಎರಡು ಕಂತಿನ ಹಣ ಬಿಡುಗಡೆ ಮಾಡುವ ನಿರ್ಧಾರವನ್ನು ತೆಗೆದುಕೊಂಡಿದೆ. ಇದರಿಂದಾಗಿ ಮಹಿಳೆಯರಿಗೆ ಒಂದೇ ಬಾರಿಗೆ ನಾಲ್ಕು ಸಾವಿರ ಹಣ ಸಿಗುತ್ತೆ. ಈ ಮೂಲಕ ಹಣ ಬರದಿದ್ರೆ ಆತಂಕ ಪಡದೆ ಈ ಕ್ರಮಗಳನ್ನು ಅನುಸರಿಸಿ. ಬ್ಯಾಂಕ್ ಖಾತೆಯ ಪರಿಶೀಲನೆಯನ್ನ ಒಂದ್ಸತಿ ಮಾಡ್ಕೊಳ್ಬೇಕು, ಕೆ ವೈ ಸಿ ಅಪ್ಡೇಟ್ನ ಮಾಡಬೇಕು, ಡಿ ಬಿ ಟಿ ಸ್ಟೇಟಸ್ನ ನೀವು ಚೆಕ್ ಮಾಡ್ಕೊಳ್ಬಹುದು.
ಹಣ ಬಂತಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೋಸ್ಕರ ಬ್ಯಾಂಕಿಗೆ ಅಲಿಯೋದೇನೆ? ಹಣ ಜಮಾ ಆಯ್ತಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಬ್ಯಾಂಕಿಗೆ ಅಲೆಯೋ ಅವಶ್ಯಕತೆ ಇಲ್ಲ. ಡಿ ಬಿ ಟಿ ಕರ್ನಾಟಕ ಆ್ಯಪನ್ನು ಬಳಸಿ ಮನೆಯಲ್ಲೇ ಕುಳಿತುಕೊಂಡು ನೀವು ಅದನ್ನು ಚೆಕ್ ಮಾಡ್ಕೊಳ್ಬೋದು. ಮೊಬೈಲ್ನಲ್ಲಿ ಡಿ ಬಿ ಟಿ ಕರ್ನಾಟಕ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಆಧಾರ್ ಸಂಖ್ಯೆಯನ್ನು ನಮೂದಿಸಿ ಯಾವ ದಿನಾಂಕಕ್ಕೆ ಎಷ್ಟು ಹಣ ಜಮಾ ಆಗುತ್ತೆ ಅಂತ ಸಂಪೂರ್ಣ ವಿವರ ನಿಮಗೆ ಅಲ್ಲಿ ಸಿಗುತ್ತೆ. ಇನ್ನೂ ವಿಶೇಷ ಮಾಹಿತಿಗಳೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮ್ಮ All updates Kannada ಚಾನಲ್ದ ಸಂಪರ್ಕದಲ್ಲಿರಿ. ನಮಸ್ತೆ.